ಅಧ್ಯಕ್ಷ ಸರ್, ಅಧ್ಯಕ್ಷ ಬನ್ನಿ ಸರ್, ಸರ್ ಸರ್, ಪಂಚಾಯತ್ ಅಧ್ಯಕ್ಷರು ಬನ್ನಿ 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 ಬನ್ನಿ.
ಸದಸ್ಯರಾದಂಥ ಗುಲಾಬಿಯನ್ನ ಮೀಟಿಂಗ್ ಹಾಲಿಗೆ ಉದ್ಘಾಟನೆ ಮಾಡುವಂತ ನಿಮ್ಮೆಲ್ಲರೂ ಮನೆ ಹಾಕುವುದರ ಮೂಲಕವಾಗಿ ಸಂಭ್ರಮದ ಬೀಜಾಡಿ ಗ್ರಾಮ ಪಂಚಾಯತ್ನ ನೂತನ ಕಟ್ಟಡ ಇದೀಗ ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿದೆ. ಒಳಭಾಗದಲ್ಲಿ ಮೀಟಿಂಗ್ ಹಾಲ್ ಅನ್ನ ಉದ್ಘಾಟಿಸುವಂತೆ ಗೌರವಾನ್ವಿತ ಅತಿಥಿಗಳಲ್ಲಿ ಗೌರವಪೂರ್ವಕವಾಗಿ ವಿನಂತಿಯನ್ನ ಮಾಡ್ತಾ ಇದೀಗ ಮೀಟಿಂಗ್ ಹಾಲ್ ಅನ್ನ ವಿದ್ಯುಕ್ತವಾಗಿ ಉದ್ಘಾಟಿಸುವಂತೆ ಗೌರವಪೂರ್ವಕವಾಗಿ ನಿಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇವೆ. ಗ್ರಾಮ ಪಂಚಾಯತ್ನ ಆಡಳಿತ ವರ್ಗ ಈ ಸಂಭ್ರಮದ ಸೌಧವನ್ನು ಉದ್ಘಾಟಿಸಿದರೆ ಈ ಸಂಭ್ರಮದ ದಿನವನ್ನ ಎಲ್ಲ ಜನಪ್ರತಿನಿಧಿಗಳನ್ನ
ತೆಗೆದುಕೊಂಡ್ರೆ ಕಂಪಲ್ಸರಿಯಾಗಿ ಆ ಕಸವನ್ನು ಕೊಡುವ ವ್ಯವಸ್ಥೆ ಆಗ್ತದೆ ಅನ್ನೋದನ್ನ ನಾವು ಹೇಳ್ತೇವೆ.
ನೆರವೇರಲಿದೆ. ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನ ಸಲ್ಲಿಸ್ತಾ ಅತ್ಯಂತ ಸಂಭ್ರಮದ ಪ್ರೀತಿಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಬಯಸಿಕೊಳ್ತಾ ಎಲ್ಲ ಹಿರಿಯ ಕಿರಿಯ ಅತಿಥಿಗಳನ್ನ ಮತ್ತೊಮ್ಮೆ ಸ್ವಾಗತವನ್ನ ಸಲ್ಲಿಸ್ತಾ ನಮ್ಮ ಸಂಭ್ರಮದ ರೆಕಾರ್ಡ್ ರೂಮ್ ಅನ್ನ ಉದ್ಘಾಟಿಸಿದ್ದಾರೆ. ತದನಂತರ ಜ್ಯೋತಿಯನ್ನ ಬೆಳಗಿಸಿದ್ದಾರೆ. ಕೊನೆಯಲ್ಲಿ ಹೊರಭಾಗದ ವಿಶೇಷವಾಗಿ ಗ್ರಾಮ ಆಡಳಿತ ಅಧಿಕಾರಿಗಳ ಕಚೇರಿಯನ್ನು ಸಹ ಉದ್ಘಾಟಿಸಿಕೊಳ್ಳಲಿದ್ದೇವೆ. ಎಲ್ಲ ಗಣ್ಯಾಧಿಕಾರಿಗಳನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಬಹುವರ್ಷದ ಬೇಡಿಕೆ ಅತ್ಯಂತ ಆದರಣೀಯವಾದಂತಹ ಸಂಭ್ರಮದ ಕಾರ್ಯಕ್ರಮ.
ಮುಂದಿನ ಗೌರವದ ಸಭೆಯಲ್ಲಿ ಚಾಲಕರಾಗಿ ಕಂಡಕ್ಟರ್ ಆಗಿ ಇದ್ದವರು ತನ್ನ ನಾಯಕತ್ವ ಗುಣಗಳ ಮೂಲಕವಾಗಿ ಇಂದು ಒಂದು ಭವ್ಯವಾದಂತಹ ಸಭಾಂಗಣವನ್ನ, ಈ ಪಂಚಾಯತ್ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ತನ್ನ ನಾಯಕತ್ವವನ್ನು ಕೊಟ್ಟು ಹಲವು ಕರೆಗಳು ಹಲವು ಬಂದರೂ ಸಹ ಅದ್ಯಾವುದನ್ನ ಲೆಕ್ಕಿಸದೆ ಅತ್ಯಂತ ದಕ್ಷನಾಗಿ ತನ್ನ ಗಟ್ಟಿ ಧ್ವನಿಯ ಮೂಲಕವಾಗಿ ಸೌಧವನ್ನ ನಿರ್ಮಿ ನಿರ್ಮಿಸಲಿಕ್ಕೆ ಶಿಲಾನ್ಯಾಸವನ್ನು ಮಾಡಲಾಯಿತು. ತದನಂತರ ನಿರಂತರವಾಗಿ ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇಂದು ಲೋಕಾರ್ಪಣೆಗೊಳಿಸಲಿಕ್ಕೆ ತಮ್ಮ ಸಹಕಾರ ಅತ್ಯಂತ ಅದ್ಭುತ ಎನ್ನುವ ಮಾತುಗಳನ್ನ ಹೇಳ್ತಾ ನಿಮಗೂ ಸಹ ವಿಶೇಷವಾದ ಅಭಿನಂದನೆಗಳನ್ನ ಹೇಳ್ತೇವೆ.
ದಯಮಾಡಿ ನಿರ್ಮಿಸಲಿಕ್ಕೆ ಸಹಕರಿಸಿದ್ದೀರಿ. ನಿಮಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ನಿಮ್ಮ ಎಲ್ಲ ಸಹಾಯ ಸಹಕಾರವನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ತೇವೆ. ನಿಮಗೆ ಬಹಳ ಪ್ರೀತಿಯ ಅಭಿನಂದನೆಗಳು, ಅಭಿವಂದನೆಗಳನ್ನ ಸಲ್ಲಿಸ್ತೇವೆ. ಅತ್ಯಂತ ಯಶಸ್ವಿಯಾಗಿ ನಮ್ಮ ಕಟ್ಟಡ ನಿರ್ಮಾಣಗೊಂಡಿದೆ. ನಿಮ್ಮ ಸೇವೆಯನ್ನು ಸ್ಮರಿಸಿಕೊಳ್ಳ
ತೋಟ ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ.
ಪರವಾಗಿ ಗೌರವ ವಂದನೆಯನ್ನ ಮಹೇಶ್ ಮಗವೀರವರು ಸ್ವೀಕರಿಸುತ್ತಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿ ಗುತ್ತಿಗೆದಾರರಂತ ರಾಜೇಂದ್ರ ಪ್ರಭು ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತೇವೆ. ಸರ್ ಬನ್ನಿ.
ಸ್ವಾಗತವನ್ನ ಬಯಸ್ಕೊಳ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮ ವಿಶೇಷವಾಗಿ ಈ ದಿವಸ ಪತ್ರಿಕೆಯಲ್ಲಿ ಪ್ರಕಟಿಸಿದಂತ ಎಲ್ಲ ಮಾಧ್ಯಮ ಮಿತ್ರರನ್ನ ಅವರಿಗೂ ಸಹ ವಿಶೇಷವಾದ ಸ್ವಾಗತ.
ಮೂಲಕವಾಗಿ ಜೊತೆಯಲ್ಲಿ ನಮ್ಮ ಶಾಸಕರಾದಂತಹ ಗೌರವಾನ್ವಿತ ಕಿರಣ್ ಕುಮಾರ್ ಕೊಡ್ಗಿ ಅವರು ನಮ್ಮ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಕೋಟೇಶ್ವರದ ಉದ್ಯಮಿ ವಿಶ್ವನಾಥ್ ಪೈ ಅವರು, ಇಂಟೀರಿಯರ್ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ರೋಹಿತ್ ಬಂಗೇರರು. ಸುಮಾರು ಎರಡು ತಿಂಗಳ ಕಾಲ ಕೆಲಸ ಮಾಡಬೇಕಿತ್ತು, ಆದ್ರೆ ಹದಿನೈದು ಇಪ್ಪತ್ತು ದಿನದಲ್ಲಿ ಬಹಳ ಚೆನ್ನಾಗಿ ಸುಂದರವಾಗಿ ನಿರ್ಮಿಸಿ. ಅದೇ ರೀತಿ ನಮ್ಮೊಂದಿಗೆ ಕೋಟಾ ಗೀತಾನಂದ ಫೌಂಡೇಶನ್ನ ಪ್ರವರ್ತಕರು, ಕೋಟ ಅಮೃತೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸ್ವಾಗತವನ್ನು ಸಲ್ಲಿಸುತ್ತಾ ಈ ಸುಂದರವಾದಂತಹ ಸನ್ಮಾನದ ಕಾರ್ಯಕ್ರಮ ಅಧಿಕಾರಿಗಳ.